ನಮ್ಮ ಭಾಗಕ್ಕೆ ಬಂದು ಸುಮಾರು ಪರಿಚಯ ಆಗಿ ಒಂದು 20 ವರ್ಷ ಹತ್ತತ್ರ ಆಯಿತು. 20 ವರ್ಷದಿಂದನೂ ಕೂಡ ಒಳ್ಳೆಯ ಸ್ನೇಹಜೀವಿ. ಈ ಭಾಗದಲ್ಲಿ ಬಡವರಿಗೆ ಕೈಗೆಟ್ಕೋ ಬೆಲೆಯಲ್ಲಿ ಎಲ್ಲರಿಗೂ ಒಂದು ನಿವೇಶನ ಕೊಡಬೇಕು ಗುರಿ ಇಟ್ಕೊಂಡು ಇವತ್ತು ಕಡಿಮೆ ದುಡ್ಡಲ್ಲಿ ಸುಸಜ್ಜಿತವಾದ ಬಡಾವಣೆಗಳು ನಿರ್ಮಿಸಿಕೊಡ್ತಾ ಇದ್ದಾರೆ. ಅವ್ರಿಗೆ ಚಾಮುಂಡೇಶ್ವರಿ ಆರೋಗ್ಯ ಆಯುಷ್ ಹೆಸರೆಲ್ಲ ಕೊಡಲಿ, ಇನ್ನೂ ಹೆಚ್ಚಿನ ರೀತಿ ಬಡಾವಣೆಗಳು ನಿರ್ಮಾಣ ಮಾಡಿ ಸಾಕಷ್ಟು ಜನಕ್ಕೆ ಬಡವರಿಗೆ ಸಹಾಯ ಮಾಡೋ ಶಕ್ತಿ ಅಂತ ಕೊಡಲಿ ಅಂತೇಳಿ ಭಗವಂತನಲ್ಲಿ ಹಾರೈಸ್ತಾ ಇದ್ದೇನೆ. ಇವತ್ತು ಏನು ನಮ್ಮ ಜನವರಿಲಿ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಾ ಇದೆ, ಅದೊಂದಕ್ಕೆ ಈ ಥರ ಪ್ರತಿ ವರ್ಷ ನಮ್ಮ ಎಲ್ಲ ಕಡೆ ನಡೀತಾ ಇದೆ. ನಮ್ಮೂರಲ್ಲಿ ಸಹ ಮಾಡ್ತಾಯಿದ್ದೀವಿ. ಕೆರೆಯೇರಿ ಮೇಲೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಮಾಡ್ತಾಯಿದ್ದೀವಿ. ಬಟ್ ಈ ಟೈಮಲ್ಲಿ ಆ ರಾಮ ಮಂದಿರ ಇದೇ ಟೈಮಲ್ಲಿ ಅದು ಉದ್ಘಾಟನೆ ಆಗ್ತಿರೋದು ಎಲ್ರಿಗೂ ಸಹ ಒಂದು ಭಕ್ತಿ ಮೂಡೋ ಅಂಥ ದಿವಸ ಇವತ್ತು. ಯಾಕೆಂದರೆ ಸೇಮ್ ರಾಮನಲ್ಲಿ ಎಷ್ಟು ಭಕ್ತಿ ಇದೆಯೋ ಹನುಮನ್ ಕಂಡ್ರು ಅಷ್ಟೇ ಭಕ್ತಿ ಇರುತ್ತೆ. ಎಲ್ಲ ಕಡೆ ಇಡೀ ದೇಶದಲ್ಲಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ. ಹಳ್ಳಿಯಲ್ಲೂ ಕೂಡ ಮತ್ತು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ. ಎಲ್ಲರಿಗೂ ಸಹ ಹನುಮ ಜಯಂತಿಯ ಶುಭಾಶಯಗಳನ್ನೆಲ್ಲ ಕೋರೋದಕ್ಕೆ ಇಷ್ಟಪಡ್ತೀನಿ.
ನಮಗೆ ಸಂಜಯ್ ಅವರು ಹಲವಾರು ವರ್ಷಗಳಿಂದ ಪರಿಚಯ. ಮೊದಲು ಇವರು ಚಾಮರಾಜಪೇಟೆಯಲ್ಲಿದ್ದರು, ಸಿದ್ಧಾರೂಢ ಭಕ್ತರು. ನಾನು ರಾಮೋಹಳ್ಳಿಯ ಸಿದ್ಧಾರೂಢ ಮಿಷನ್ ಆಶ್ರಮದ ಸ್ವಾಮೀಜಿ ಮಾತಾಡ್ತಿದ್ದೀನಿ, ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿ ಅಂತ. ಸಂಜಯ್ ಅವರು ಮತ್ತು ಲತಾ ಅಮ್ಮವರು ಆದರ್ಶ ದಂಪತಿಗಳು. ಅವರು ಬಹಳ ಪರಿಶ್ರಮ ಜೀವಿಗಳು, ಪ್ರಾಮಾಣಿಕರು. ಮತ್ತು ಯಾರು ಏನು ದುಡಿದಿರ್ತಾರೋ ಅವರಿಗೆ ತಕ್ಕ ಪ್ರತಿಫಲ ಸಿಗಬೇಕು. ಅದರಲ್ಲೂ ವಿಶೇಷವಾಗಿ ದೀನ ದಲಿತರು, ದುರ್ಬಲರವರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಲುವಿನವರವರು. ಅಷ್ಟೇ ಕಷ್ಟದಿಂದ ಬೆಳೆದು ಬಂದಿದ್ದಾರೆ. ಅವರು ಈ ಲೇಔಟ್ಗಳನ್ನು ಮಾಡ್ತಾರೆ, ಅದಕ್ಕೆ ರಿಯಲ್ ಎಸ್ಟೇಟ್ ಏಜೆನ್ಸಿ ಅಂತ ಕರಿತೇವೆ. ಬಹುತೇಕ ರಿಯಲ್ ಎಸ್ಟೇಟ್ ಏಜೆನ್ಸಿಗಳಿಗೆ ಹಣ ಮಾಡ್ತಕ್ಕಂಥ ತೀವ್ರತೆ, ಆತುರತೆ ಇರ್ತದೆ. ಆದರೆ ಇವರಲ್ಲಿ ನಾನು ವಿಶೇಷವಾಗಿ ಕಂಡಿದ್ದೇನು ಅಂದರೆ, ಬಡಬಗ್ಗರಿಗೆ ಆಶ್ರಯ, ವಸತಿ ವ್ಯವಸ್ಥೆ ಆಗಬೇಕು, ನಿವೇಶನಗಳು ಸಿಗಬೇಕು, ಅವರು ಮನೆ ಸೂರು ಕಟ್ಕೊಂಡು ನೆಮ್ಮದಿಯಿಂದ ಬದುಕಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ದೃಷ್ಟಿಕೋನ ಅವ್ರದ್ದು. ಬಹುತೇಕ ಅವರು ಮಾಡ್ತಕ್ಕಂಥ ಲೇಔಟ್ಗಳಲ್ಲಿ ನಾನು ತಿಳ್ಕೊಂಡ ಪ್ರಕಾರ 20-30 ಸೈಟ್ಗಳನ್ನು ಮಾಡ್ತಾರೆ. ಉದ್ದೇಶ ಏನು ಅಂತಂದರೆ ಬಡವರಿಗೆ ದಕ್ಕಲಿ ಅಂತ. ದೊಡ್ಡ ದೊಡ್ಡ ಸೈಟ್ಗಳನ್ನು ಮಾಡಿ ದೊಡ್ಡ ದೊಡ್ಡ ಪ್ರಮಾಣದ ಹಣ ಮಾಡಬೇಕು ಅಂತ ಅವರ ಅಪೇಕ್ಷೆ ಇಲ್ಲ. ಅಷ್ಟೇ ಸರಳರು, ಸಜ್ಜನರು. ನಮ್ಮ ಸಿದ್ಧಾರೂಢ ಮಿಷನ್ ಆಶ್ರಮಕ್ಕೂ ಕೂಡ ಅನೇಕ ರೀತಿಯಿಂದ ನೆರವು ಮಾಡಿದ್ದಾರೆ. ಕಟ್ಟಡಕ್ಕೆ ಉದಾರವಾಗಿ ಹಣ ದೇಣಿಗೆ ನೀಡಿ ಸಹಾಯ ಮಾಡಿದ್ದಾರೆ.
ಸರ್, ನನ್ನ ಎಲ್ಲರಿಗೂ ಮೊದಲನೇದಾಗಿ ವಂದನೆಗಳನ್ನ ಸಲ್ಲಿಸ್ತೀನಿ.
ನಾವಿವತ್ತು ಈ ಮಟ್ಟಕ್ಕೆ ನಿಂತಿದ್ದೀವಿ ಅಂತಂದರೆ ಎಲ್ಲ ಇದು ಜನರ ಸಹಾಯ ಅಂತ ಹೇಳಲಿಕ್ಕೆ ಕೂಡ ಇಷ್ಟಪಡ್ತೀನಿ. ಮೇಲಾಗಿ ಗುರು ಹಿರಿಯರ ಆಶೀರ್ವಾದ ಅಂತಲೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕಿಂತ ಹೆಚ್ಚಾಗಿ ಹೇಳೋದಕ್ಕೆ ನನ್ನ ಹತ್ರ ಏನಿಲ್ಲ. ಯಾಕೆಂದರೆ ಆಲ್ರೆಡಿ ನಮ್ಮ ಗುರುಗಳಾದಂಥ ಭಾರತಿ ಸ್ವಾಮೀಜಿಯವರು ಕೂಡ ಹೇಳಿದ್ದಾರೆ, ನಮ್ಮ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು ಕೂಡ ಆಲ್ರೆಡಿ ಹೇಳಿದ್ದಾರೆ. ಹೇಳೋದಕ್ಕೆ ಪದ ನನ್ನ ಹತ್ರ ಯಾವುದು ಬಿಟ್ಟಿಲ್ಲ. ಸೊ ಭಗವಂತ ಎಲ್ಲರನ್ನೂ ಚೆನ್ನಾಗಿ ಇಟ್ಟಿದ್ರೆ ನನ್ನ ಚೆನ್ನಾಗಿ ಇಟ್ಟಿರ್ತಾರೆ ಅನ್ನೋ ಒಂದು ಭಾವನೆ ನನ್ನದು. ಸೊ ಹೀಗೆ ಎಲ್ಲರೂ ಚೆನ್ನಾಗೇ ಇರಲಿ. ಪ್ರತಿ ವರ್ಷ ನನಗೆ ಊಟ ಹಾಕ್ತಾಯಿದ್ದಾರೆ, ನಾನೊಂದು ವರ್ಷ ಊಟ ಹಾಕಬೇಕು ಅನ್ನೋ ಆಸೆಯಿಂದ ಈ ಕಾರ್ಯಕ್ರಮನ ನನ್ನ ಸ್ನೇಹಿತರೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ಇದೊಂದೇ ನನಗೆ ಖುಷಿ ತರುವಂಥ ವಿಷಯ. ಧನ್ಯವಾದಗಳು ಸ್ವಾಮಿ.
ಶ್ರೀಯುತ ಸಂಜಯ್‌ಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳ ತಿಳಿಸ್ತಾ, ನಮ್ಮ ಹೊರ್ನಾಡು ಅನ್ನಪೂರ್ಣೇಶ್ವರಿ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ಕೇಳ್ಕೊತೀನಿ.
ನಮ್ಮ ಸಂಜೀವ್ ಗೌಡ್ರು ಅಂತ ತುಂಬ ಸ್ಥಳೀಯವಂತರು, ತುಂಬ ಜನಗಳಿಗೆ ಹೆಲ್ಪ್ ಮಾಡ್ತಾರೆ, ತುಂಬ ಇದು ಮಾಡ್ತಾರೆ. ಪಾಪ ದುಡ್ಡಿಲ್ದವ್ರಿಗೆ ಸೈಟ್ ಕೊಡ್ತಾರೆ. ಅವರು ದುಡ್ಡಿಲ್ಲ ಅಂದರೆ ಅವರೇ ಮನೆ ಕಟ್ಸಿಕೊಡ್ತಾರೆ. ಯಾವ ತೊಂದರೆ ಇಲ್ದಂಗೆ ಜನಗಳಿಗೆ ತುಂಬ ಅನುಕೂಲ, ತುಂಬ ಒಳ್ಳೆ ಜನ, ತುಂಬ ಒಳ್ಳೆಯವರು. ನಾವು ಸುಮಾರು ವರ್ಷದಿಂದ ಅವರ ಅಭಿಮಾನಿಗಳು. ನಾವು ಬಡ ಜನಕ್ಕೂ ತುಂಬ ಹೆಲ್ಪು, ತುಂಬ ಸಹಾಯ ಮಾಡಿದ್ದಾರೆ.
ಸಂಜಯ್ ಅಣ್ಣನ ಬರ್ಡೇ ಇವತ್ತು. ಇವತ್ತೇನಂದ್ರೆ ಇಲ್ಲಿ ಈ ಏರಿಯಾದಲ್ಲಿ ಒಂಥರ ಹಬ್ಬದ ವಾತಾವರಣ ನಾವು ಕಾಣ್ತಾ ಇದ್ದೀವಿ. ನಾವು ಬಂದಿರುವಂಥದ್ದು ಶಹಾಪುರ, ಯಾದಗಿರಿ ಜಿಲ್ಲೆಯಿಂದ ಬಂದಿರುವಂಥದ್ದು. ನಮಗಿಲ್ಲಿ ಬಂದ ಮೇಲೆ ಇಲ್ಲಿಂದ ಎಲ್ಲ ಸಿಚುವೇಶನ್ಗಳು ನೋಡಿದ್ರೆ ಊರ ಹಬ್ಬದ ಥರ ಫೀಲ್ ಆಗ್ತಾ ಇದೆ. ಅದು ಆ್ಯಕ್ಚುಲಿ ನಮ್ಮ ವಿನೋದ್ ಬಹಳ ಆತ್ಮೀಯ ಅವ್ರ ಅಭಿಮಾನಿ ಆಗಿದ್ದರಿಂದ ನಮ್ಗೆ ಅವ್ನು ಯಾವಾಗಲೂ ಅವ್ರ ಬಗ್ಗೆ ಹೇಳ್ತಾ ಇರ್ತಾನೆ. ಅವ್ರು ನೋಡಬೇಕು, ಕಣ್ ತುಂಬ್ಕೊಳ್ಬೇಕು ಅಂತ ನಾವು ಅಲ್ಲಿಂದ ಇಲ್ಲಿ ಬಂದಿದ್ವಿ. ತುಂಬ ಖುಷಿಯಾಗಿದೆ. ಇದೇ ರೀತಿ ಸಂಜಯ್ ಅಣ್ಣನವರು ಇನ್ನೂ ನೂರಾರು ಕಾಲ ನೂರಾರು ಜನರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು ಇನ್ನೂ ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಜನರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿಬೇಕು. ಅವರು ನೂರಾರು ವರ್ಷ ನಗು ನಗುತ್ತಾ ಖುಷಿಯಾಗಿರ್ಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸಂಜಯ್‌ಕುಮಾರ್ ಅನ್ನೋರು ನಮ್ಮೊಬ್ಬರಿಗೆ ಅಂತಲ್ಲ, ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಸಹಾಯಧನ ಮಾಡಿದ್ದಾರೆ. ಜೊತೆ ನಿರ್ಗತಿಕರಿಗೆ ಒಂದು ಸೇವೆ ಮನೋಭಾವ ಮಾಡಿಕೊಂಡು ಈ ಸೇವೆ ನಡೆಸ್ತಾ ಇದ್ದಾರೆ. ಅವ್ರು ಸೇವೆ ಮಾಡ್ತಾ ಇರೋದು ವರ್ಷ ಪೂರ್ತಿ ಮಾಡ್ತಾ ಇರ್ತಾರಲ್ಲ, ಅದು ಎಲೆಮರೆ ಕಾಯಿ ಬಂದವ್ರಿಗೆ, ಹೋದವ್ರಿಗೆ, ಅಂದವ್ರಿಗೆಲ್ಲ. ಈ ಒಂದು ಹುಟ್ಟುಹಬ್ಬದ ದಿವಸ ಸಾಂಕೇತಿಕವಾಗಿ ಅವ್ರು ಕರೆದು, ಸಾಂಕೇತಿಕವಾಗಿ ಹುಟ್ಟುಹಬ್ಬದ ದಿವಸ ಬಂದು ದಯವಿಟ್ಟು ನೀವೆಲ್ಲ ನನಗೆ ಬಂದು ಆಶೀರ್ವಾದ ಮಾಡಿ ಹೋಗಿ ಅಂತೇಳಿ ಅವ್ರು ಇವತ್ತು ಶುಭಾಶಯ ಕೇಳಿ ಆರೈಕೆಗೆಲ್ಲ ಕೇಳ್ಕೊತಾ ಇದ್ದಾರೆ. ಅವರು ವರ್ಷ ಪೂರ್ತಿ ನಮಗೆ ಮಾಡ್ತಾರೆ, ಅಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ನವ್ರಿಗೆ, ಮಧ್ಯಮ ವರ್ಗದವ್ರಿಗೆ. ಆ ಒಂದು ಕಾರಣದಿಂದ ಸುಮಾರು ಹತ್ತಾರು ವರ್ಷದಿಂದ ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ಸಾವಿರಾರು ಜನ ಬಂದು ಊಟ ಮಾಡಿಕೊಂಡು ಶುಭ ಹಾರೈಸಿ ಹೋಗ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಚೆನ್ನಾಗಿ ಕೊಡಲಿ, ದೇವರ ಆರೋಗ್ಯ ಚೆನ್ನಾಗಿರಲಿ, ಇನ್ನೂ ಹೆಚ್ಚಿನ ಅವರ ಜನಗಳ ಸೇವೆ ಮಾಡಲಿ, ಬಡವರಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಿಂದ ಒಕ್ಕೂರಿನಿಂದ ಅವ್ರ ಶುಭಾಶಯ ಕೋರ್ತಾ ಇದ್ದೀವಿ ಸರ್.